Hello, hi, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಮಾಡಿದಂತಹ ಬೆಣ್ಣೆಯಲ್ಲಿ ತುಪ್ಪವನ್ನು ಯಾವ ರೀತಿ ಮಾಡ್ಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ಇವಾಗ ನಮ್ಮ ಮನೆಯಲ್ಲಿ ದನ ಏನೂ ಇಲ್ಲ. ಪಕ್ಕದ ಮನೆಯಿಂದ ಡೈಲಿ ನಾವು ಎರಡು ಲೀಟರ್ ಹಾಲು ತೊಗೊಂಡು ಬರ್ತೀವಿ. ಆ ಎರಡು ಲೀಟರ್ ಹಾಲಲ್ಲಿ ನಮ್ಮ ಮನೆ ಖರ್ಚಿಗೆ ಏನು ಬೇಕು ಅದನ್ನು ಯೂಸ್ ಮಾಡಿ ಉಳಿದಿರುವಂತಹ ಹಾಲನ್ನು ನಾವು ಡೈಲಿ ಹೆಪ್ಪು ಹಾಕಿಟ್ಟಿರ್ತೀವಿ. ಸೊ ಅದನ್ನು ಮರುದಿವಸ ಮಜ್ಜಿಗೆ ಕರೆದು ಬೆಣ್ಣೆ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಬೆಣ್ಣೆಯನ್ನು ನಾವು ವಾರಕ್ಕೆ ಒಂದು ಸಲ ಕಾಯಿಸಿ ತುಪ್ಪ ಮಾಡ್ಕೊಳ್ಳುವಂಥದ್ದು. ಇವತ್ತು ಕೂಡ ನಾನು ಆಲ್ರೆಡಿ ಮೊಸರನ್ನ ಕಡ್ದು ಮಜ್ಜಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಜೊತೆಗೆ ನಾನು ಬೆಣ್ಣೆಯನ್ನು ತೆಗೆದು ಬೆಣ್ಣೆಯನ್ನು ನೀಟಾಗಿ ಕ್ಲೀನಾಗಿ ಯಾವ ರೀತಿ ತೊಳೆದು ತುಪ್ಪ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕೊನೆಯವರೆಗೂ ನೋಡಿ. ನನ್ನ ಚಾನಲಲ್ಲಿ ಇನ್ನೂ ಬೇರೆ ಬೇರೆ ಥರದ ವಿಡಿಯೋಸನ್ನು ಅಪ್ಲೋಡ್ ಮಾಡಿದ್ದೇನೆ. ಸಪೋಸ್ ನಿಮಗೆ ಇಷ್ಟ ಆಯಿತು ಅಂತಾದರೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ವ್ಯಾಲ್ಯೂಯಬಲ್ ಸಜೆಷನನ್ನು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋವನ್ನು ಲ್ಯಾಗ್ ಮಾಡದೆ ತುಪ್ಪವನ್ನು ಯಾವ ರೀತಿ ರೆಡಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಫಸ್ಟ್ ನಾನಿಲ್ಲಿ ಈ ಸ್ಟೀಲ್ ಪಾತ್ರೆಯಲ್ಲಿ ಸ್ಟೋರ್ ಮಾಡಿಟ್ಟಿರುವಂತಹ ಬೆಣ್ಣೆಯನ್ನು ತೆಗೆದು ಅಗಾಲವಾದ ಬಾಣಲೆಗೆ ಹಾಕ್ಕೊಳ್ತೀನಿ. ಅಂದರೆ ಇವಾಗ ಈ ಬೆಣ್ಣೆಯನ್ನು ಕಡಿಮೆ ಅಂದರೂ ಏಳರಿಂದ ಎಂಟು ಸಲ ಚೆನ್ನಾಗಿ ತೊಳ್ಕೋಬೇಕು. ಕೆಲವೊಬ್ಬರು ಬೇರೆ ಬೇರೆ ವಿಧಾನದಲ್ಲಿ ಬೆಣ್ಣೆ ಕಾಯಿಸ್ಕೋತಾರೆ. ನಾನಿಲ್ಲಿ ನನ್ನ ಅಮ್ಮ ಮತ್ತು ಅತ್ತೆ ಬೆಣ್ಣೆ ಕಾಯಿಸುವ ವಿಧಾನದಲ್ಲಿ ಕಾಯಿಸ್ತಾ ಇದ್ದೇನೆ. ಬಟ್ ನಾನಿಲ್ಲಿ ಯಾವ ರೀತಿ ಬೆಣ್ಣೆ ಕಾಯಿಸ್ತೀನಿ ಅಂತ ನನಗೆ ಗೊತ್ತಿರುವ ವಿಚಾರವನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ ಅಷ್ಟೇ. ನೀವು ಇದೇ ರೀತಿ ಬೆಣ್ಣೆ ಕಾಯಿಸೋದಾ ಇಲ್ಲ ಯಾವ ರೀತಿ ಬೆಣ್ಣೆ ಕಾಯಿಸೋದು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ನಾನಿಲ್ಲಿ ಡೈಲಿ ಹೆಪ್ಪು ಹಾಕಿ ಮೊಸರು ಮಾಡಿ ಅದರಿಂದ ಡೈಲಿ ಮಜ್ಜಿಗೆ ಕಡ್ದು ಬೆಣ್ಣೆ ಸ್ಟೋರ್ ಮಾಡಿರುವಂಥದ್ದು. ನಾನಿಲ್ಲಿ ವಾರಕ್ಕೆ ಒಂದು ದಿನ ಬೆಣ್ಣೆ ಕಾಯಿಸ್ತೀನಿ. ಅಂದರೆ ಮೊದಲೇ ನಾನು ಹೇಳ್ದ ಹಾಗೆ ಪಕ್ಕದ ಮನೆಯಿಂದ ಹಾಲು ತಗೊಂಡು ಬಂದು ಮೊಸರು ಮಾಡಿ ಬೆಣ್ಣೆ ಮಾಡಿಕೊಳ್ಳುವಂಥದ್ದು. ಮೊದಲು ನಮ್ಮ ಮನೆಯಲ್ಲಿ ದನ ಇರುವಾಗ ವಾರಕ್ಕೆ ಎರಡು ಸಲ ಬೆಣ್ಣೆ ಕಾಯಿಸ್ತಾ ಇದ್ವಿ. ಇವಾಗ ವಾರಕ್ಕೆ ಒಂದು ದಿನ ಅಂದರೆ ಶುಕ್ರವಾರ ಮಾತ್ರ ಕಾಯಿಸೋದು. ತುಪ್ಪ ಕಾಯಿಸೋದಕ್ಕೆ ಒಳ್ಳೆ ದಿನ ಅಂತ ಅಂದರೆ ಮಂಗಳವಾರ ಮತ್ತು ಶುಕ್ರವಾರ ಬೆಸ್ಟ್ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಸೊ ಅದನ್ನು ನಾನು ಇವಾಗ ಶುಕ್ರವಾರ ಅಂತ ಫಾಲೋ ಮಾಡ್ತಾ ಇರೋದಷ್ಟೇ.
ಈ ಥರ ನಾನು ಒಂದು ಸೌಟಲ್ಲಿ ಬೆಣ್ಣೆಯನ್ನು ಚೆನ್ನಾಗಿ ಬಿಡಿಸಿ ಬಿಡಿಸಿ ತೊಳ್ಕೊಳ್ತೇನೆ. ಅಂದರೆ ಇವಾಗ ಬೆಣ್ಣೆಯಲ್ಲಿ ಮಜ್ಜಿಗೆ ಅಂಶ ಇರ್ತಿದೆ ಅಲ್ವಾ, ಸೊ ನಾವು ತುಪ್ಪ ಮಾಡುವಾಗ ಸ್ವಲ್ಪವೂ ಮಜ್ಜಿಗೆ ಅಂಶ ಇರಬಾರ್ದು. ತೊಳೆದು ತೊಳೆದು ಫೈನಲ್ ಆಗಿ ನಮಗೆ ಬೆಣ್ಣೆಯಲ್ಲಿ ನೀರಿನ ಕಲರು ಬರಬೇಕು ಅಷ್ಟೆ. ಈ ಥರ ಬೆಣ್ಣೆಯನ್ನು ಚೆನ್ನಾಗಿ ತೊಳೆಯೋದ್ರಿಂದ ತುಪ್ಪವನ್ನು ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಆಮೇಲೆ ಪರಿಮಳ ಕೂಡ ಚೆನ್ನಾಗಿ ಬರ್ತಿದೆ. ಸಪೋಸ್ ಬೆಣ್ಣೆಯಲ್ಲಿ ಮಜ್ಜಿಗೆ ಅಂಶ ಇತ್ತು ಅಂತಂದರೆ ತುಪ್ಪ ಬೇಗ ಹಾಳಾಗ್ತದೆ, ಅಂದರೆ ತುಪ್ಪ ಬೇಗ ಸ್ಮೆಲ್ ಬರಲಿಕ್ಕೆ ಶುರುವಾಗ್ತಿದೆ. ಏಳರಿಂದ ಎಂಟು ಸಲ ಬೆಣ್ಣೆ ತೊಳೆದಾದ್ಮೇಲೆ ಬೆಣ್ಣೆ ಕಾಯಿಸೋದಕ್ಕೆ ಇಡುವುದಕ್ಕಿಂತ ಮುಂಚೆ ಬೆಣ್ಣೆಯಲ್ಲಿ ಸ್ವಲ್ಪ ಕೂಡ ನೀರಿನ ಅಂಶ ಇಲ್ಲದ ಹಾಗೆ ನೋಡ್ಕೊಳ್ಬೇಕು. ಈ ಬೆಣ್ಣೆ ಕಾಯಿಸುವಾಗ ಫ್ಲೇಮನ್ನು ಮಧ್ಯಮ ಉರಿಯಲ್ಲಿ ಇಟ್ಟು ಕಾಯಿಸಬೇಕು. ಫಸ್ಟ್ ನಾವು ಹೈ ಫ್ಲೇಮಲ್ಲಿ ಇಟ್ಟರು ಬೆಣ್ಣೆ ನೀರಾಗ್ತಾ ಹೋದ ಹಾಗೆ ಅದನ್ನು ಫ್ಲೇಮನ್ನು ಮಧ್ಯಮ ಉರಿಯಲ್ಲಿ ಇಟ್ಕೊಳ್ಬೇಕು. ಬೆಣ್ಣೆ ಕಾಯಿಸುವಾಗ ಸ್ವಲ್ಪ ತಾಳ್ಮೆಯಿಂದ ಕಾಯಿಸಬೇಕಾಗ್ತದೆ. ಸಪೋಸ್ ನಾವು ಹೈ ಫ್ಲೇಮಲ್ಲಿ ಇಟ್ಟು ಬೇಗ ತುಪ್ಪ ಆಗಲಿ ಅಂತ ಕಾಯಿಸಿದರೆ ತುಪ್ಪ ಸುಟ್ಟು ಹೋಗಿ ರುಚಿ ಕೆಟ್ಟು ಹೋಗ್ತದೆ. ಹಾಗಾಗಿ ಬೆಣ್ಣೆ ಕಾಯಿಸುವಾಗ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸೋದು ಉತ್ತಮ. ನಾನು ಆವಾಗಲೇ ಹೇಳಿದ್ದೆ ಅಲ್ವಾ, ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ತುಪ್ಪ ತಯಾರಿಸ್ತಾರೆ ಅಂತ. ಅಂದರೆ ಬೆಣ್ಣೆ ಕಾಯಿಸುವಾಗ ಕೆಲವೊಬ್ಬರು ವೀಳ್ಯದೆಲೆ ಇಲ್ಲ ಮೆಂತೆ, ತುಳಸಿ ದಳ ಈ ಥರ ಏನಾದರೂ ಹಾಕ್ತಾರೆ. ಅಂದರೆ ತುಪ್ಪ ಒಳ್ಳೆ ಪರಿಮಳ ಬರಲಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಮೂರರಿಂದ ನಾಲ್ಕು ತುಳಸಿ ದಳ ಹಾಕ್ಕೊಳ್ತಾ ಇದ್ದೇನೆ. ಏನೂ ಹಾಕದಿದ್ರೂ ಆಗ್ತಿದೆ, ಬಟ್ ನನ್ನ ಅಮ್ಮ ತುಳಸಿ ದಳ ಹಾಕ್ತಾರೆ, ಹಾಗೆ ನಾನು ಅದನ್ನೇ ಫಾಲೋ ಮಾಡುವಂಥದ್ದು.
ಫೈನಲ್ ಆಗಿ ತುಪ್ಪ ರೆಡಿ ಆಯಿತು. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಕ್ಲಿಯರಾಗಿ ಯಾವ ರೀತಿ ತುಪ್ಪ ರೆಡಿ ಮಾಡಿದೆ ಅಂತ. ಅದೇ ರೀತಿ ಪರಿಮಳನೂ ಅಷ್ಟೇ ಚೆನ್ನಾಗಿ ಬಂದಿತ್ತು. ತುಪ್ಪ ಪೂರ್ತಿಯಾಗಿ ತಣ್ಣಗಾಗೋ ಮುಂಚೆ, ಅಂದರೆ ಸ್ವಲ್ಪ ಬಿಸಿ ಇರುವಾಗಲೇ ಬೇರೆ ಪಾತ್ರೆಗೆ ಹಾಕ್ಕೊಳ್ಬೇಕು. ಫಸ್ಟ್ ನಾನಿಲ್ಲಿ ಡೈಲಿ ಯೂಸಿಗೆ, ಅಂದರೆ ಊಟ ಮತ್ತು ತಿಂಡಿಗೆ ಉಪಯೋಗಿಸೋದಕ್ಕೆ ಅಂತ ಒಂದು ಚಿಕ್ಕ ಪಾತ್ರೆಗೆ ಹಾಕ್ಕೊಂಡು ಉಳಿದ ತುಪ್ಪವನ್ನು ಮೊದಲೇ ಕಾಯಿಸಿ ಇಟ್ಟಿರುವಂತಹ ತುಪ್ಪದ ಪಾತ್ರೆಗೆ ಸೇರಿಸ್ಕೊಳ್ತೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡಿದಂತಹ ಬೆಣ್ಣೆಯಿಂದ ಶುದ್ಧ ಮತ್ತು ಪರಿಮಳ ಪರಿಮಳವಾಗಿರುವಂತಹ ತುಪ್ಪವನ್ನು ಕಾಯಿಸೋದು ಹೇಗೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಯೂಸ್ಫುಲ್ ಅಂತ ಅನಿಸಿದರೆ ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ವ್ಯಾಲ್ಯೂಯಬಲ್ ಸಜೆಷನನ್ನು ಕಮೆಂಟ್ ಮಾಡಿ ತಿಳಿಸಿ. ಇದರಿಂದ ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಮೋಟಿವೇಟ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.